ಹಾಯ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದು ನನ್ನ ಹೇರ್ ಸ್ಟೈಲ್ ಕ್ಲಾಸ್ ನಡೀತಿದೆ. ಸೊ ಹಂಗಾಗಿ ಹೇರ್ ಸ್ಟೈಲ್ ಕ್ಲಾಸಲ್ಲಿ ಯಾವ್ಯಾವ್ದೆಲ್ಲ ಹೇಳ್ಕೊಟ್ರು, ಏನೇನ್ ತರ ಎಲ್ಲ ಹೇಳ್ಕೊಟ್ರು ಅಂತ. ಇದು ಒಂದು ಒನ್ ಡೇ ಹೇರ್ ಸ್ಟೈಲ್ class ಇರುತ್ತೆ. ಅಂದ್ರೆ ಹೇರ್ ಸ್ಟೈಲ್ ಕ್ಲಾಸಲ್ಲಿ ತುಂಬಾ ಹೇರ್ ಸ್ಟೈಲ್ಸ್ ಎಲ್ಲ ಹೇಳ್ಕೊಡ್ತಾರೆ. ಬಟ್ ಇದು ಬಂದು ಫಸ್ಟ್ ಡೇ. ಈ ಫಸ್ಟ್ ಡೇ ಏನ್ ಹೇಳ್ಕೊಡ್ತಿದ್ದಾರೆ ಅಂದ್ರೆ ಪ್ರಾಡಕ್ಟ್ ನಾಲೆಜ್ ಕೊಡ್ತಿದ್ದಾರೆ. ಸ್ಪ್ರೇಸ್ ಎಲ್ಲ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಯಾವ್ಯಾವ ರೀತಿಯಾಗಿ ಬ್ರ್ಯಾಂಡ್ ತಗೋಬೇಕಾ ಅಥವಾ ಬೇರೆ ತಗೋಬೇಕಾ ಏನು ಅದೆಲ್ಲ ಎಲ್ಲ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಿದ್ರು. ಇವ್ರು ಬಂದು ಅಮೃತ ಮ್ಯಾಮ್ ಅಂತ ಅಂದ್ಬಿಟ್ಟು, ಇವರು ತುಂಬಾನೇ ಚೆನ್ನಾಗಿ ಹೇಳ್ಕೊಡ್ತಾರೆ. ಅಂಡ್ ಇವಾಗ ಕೂಡ ಅವರು ಸಪ್ರೇಟ್ ಕ್ಲಾಸಸ್ ಕೂಡ ಮಾಡ್ತಿದ್ದಾರೆ. ಅಡ್ವಾನ್ಸ್ ಹೇರ್ ಸ್ಟೈಲ್, ನಿಮ್ಗೆ ಯಾವ್ಯಾವ ತರ ಹೇರ್ ಸ್ಟೈಲ್ ಬೇಕು ಪ್ರತಿಯೊಂದು ಹೇರ್ ಸ್ಟೈಲ್ ಕೂಡ ಅವರ ಬ್ಯಾಚ್ ಅಲ್ಲಿ ಅವ್ರು ಹೇಳ್ಕೊಡ್ತಿದ್ದಾರೆ. ನಿಮ್ಗೆ ಅವ್ರ ಬ್ಯಾಚ್ ಯಾವುದು, ಎಲ್ಲಿರುತ್ತೆ, ಏನು ಅಂತ ಬಿಟ್ಟು ಅವ್ರ ಡೀಟೇಲ್ಸ್ ಬೇಕು ಅಂದ್ರೆ ನಾನು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ, ನಾನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ತುಂಬಾನೇ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಒಂದ್ಸಲಿ ಅಲ್ಲ, ನೀವು ಎಷ್ಟು ಸಲಿ ಕೇಳಿದ್ರು ಅವ್ರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಬರೀ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ನೀಟಾಗಿ ಅರ್ಥ ಆಗೋವರೆಗೂ ಕೇಳಿ ಎಲ್ಲ ಹೇಳ್ಕೊಡ್ತಾರೆ. ಪ್ರಾಡಕ್ಟ್ ನಾಲೆಜ್ ಕೂಡ ಕೊಟ್ರು. ಯಾವ್ಯಾವ ಪ್ರಾಡಕ್ಟ್ ನ ಏನೇನ್ ಯೂಸ್ ಮಾಡಬೇಕು, ಸೆಟ್ಟಿಂಗ್ ಸ್ಪ್ರೇ ಎಂತಕ್ಕೆ ಯೂಸ್ ಮಾಡಬೇಕು, ಹೇರ್ ಸ್ಪ್ರೇ ಎಂತಕ್ಕೆ ಯೂಸ್ ಮಾಡಬೇಕು ಅಂತ ಎಲ್ಲ ಡೀಟಾಗಿ ಹೇರ್ ಟೂಲ್ಸ್ ಬಗ್ಗೆ ಎಲ್ಲ ಪ್ರತಿಯೊಂದು you pins ಇಂದ ಹಿಡಿದು A to Z hair ಸ್ಟೈಲ್ಗೆ ಏನೇನ್ ಬೇಕೋ ಪ್ರತಿಯೊಂದು ತುಂಬಾನೇ ಚೆನ್ನಾಗಿ ಹೇಳ್ಕೊಟ್ರು. ನೆಕ್ಸ್ಟ್ ಅವ್ರು ಡೆಮೋ ತೋರಿಸಿದ್ರು, ಯಾವ ತರ ಮಾಡಬೇಕು, ಬಫ್ ಯಾವ ತರ ಕೂಡಿಸ್ಬೇಕು, ಬ್ರೈಡಲ್ ಯಾವ ರೀತಿಯಾಗಿ ರೆಡಿ ಮಾಡಬೇಕು, ಕ್ರಿಂಪಿಂಗ್ ಯಾವ ರೀತಿಯಾಗಿ ಮಾಡಬೇಕು, ಸ್ಟ್ರೈಟಿಂಗ್ ಮಾಡಬೇಕಾ ಬೇಡವಾ, ಪ್ರತಿಯೊಂದು ನೀಟಾಗಿ ಹೇಳ್ಕೊಟ್ರು. ನನ್ಗಂತೂ ಈ ಮ್ಯಾಮ್ ಅಂದ್ರೆ ತುಂಬಾನೇ ಇಷ್ಟ ನನಗೆ. ತುಂಬಾ ಫ್ರೆಂಡ್ಲಿಯಾಗೂ ಹೇಳ್ಕೊಟ್ರು. ಎಷ್ಟೇ ಡೌಟ್ ಇದ್ರು ಕೂಡ ನೀಟಾಗಿ ಎಕ್ಸ್ಪ್ಲೈನ್ ಕ್ಲಿಯರ್ ಆಗಿ ಇನ್ ಫ್ರಂಟ್ ಅವ್ರ ಹತ್ರದಲ್ಲಿ ಕರೆದು ಕೂಡ ನೀಟಾಗಿ ತೋರ್ಸ್ಕೊಟ್ರು. ಈ ತರ ಮಾಡ್ಬೇಕು, ಕ್ರಿಂಪಿಂಗ್ ಹಿಂಗ್ ಮಾಡ್ಬೇಕು, ಹೇರ್ ಡ್ರೈ ಈ ರೀತಿಯಾಗಿ ಮಾಡ್ಬೇಕು, ಸ್ಟ್ರೈಟ್ನಿಂಗ್ ಈ ರೀತಿಯಾಗಿ ಮಾಡ್ಬೇಕು ಅಂತ ತುಂಬಾನೇ ಚೆನ್ನಾಗಿ ಹೇಳ್ಕೊಟ್ರು. ನನ್ಗೆ ಈ ಒಂದು ಕ್ಲಾಸ್ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ನೋಡೋದಕ್ಕೆ ಸ್ವಲ್ಪ ಈಸಿ ಅಂತ ಅನಿಸ್ಬೋದು, ಬಟ್ ನಾವು ಟ್ರಯಲ್ ಮಾಡ್ತೀವಲ್ಲ, ತುಂಬಾ ಅಂದ್ರೆ ತುಂಬಾ ಕಷ್ಟ. ಎಲ್ಲ ಹೇರ್ ಆರ್ಟಿಸ್ಟ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಅಷ್ಟು ಚೆನ್ನಾಗಿ ನಾವು ಕೇಳ್ದಂತಹ ಹೇರ್ ಸ್ಟೈಲ್ಸ್ ನ ಮಾಡ್ಕೊಡ್ತಾರ. ಸೀರಿಯಸ್ ಆಗಿ ಅವ್ರ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು. ನೋಡಕ್ಕೆ ಅಯ್ಯೋ ಇದು ಇಷ್ಟೇ ತಾನೇ, ತುಂಬಾ ಈಸಿ ಮಾಡ್ಬಿಡ್ಬೋದು ಅಂತ ಅಂದ್ಬಿಟ್ಟು ಅನ್ಕೊಳ್ತಿದ್ವಿ. ನಾನು ಕೂಡ ಅದೇ ರೀತಿಯಾಗಿ ಅನ್ಕೊಳ್ತಿದ್ದೆ, ಬಿಡು ಮಾಡ್ಬಿಡ್ಬೋದು ಅಂತ ಅಂದ್ಬಿಟ್ಟು. ಬಟ್ ಒಂದ್ಸಲಿ ನಾವು ರಿಯಲ್ ಹೇರ್ಸ್ ಮೇಲೆ practice ಮಾಡಕ್ ಸ್ಟಾರ್ಟ್ ಆದಾಗ ಅಲ್ಲಿ ಪಟ್ಟಿದ್ದಂತ ಸ್ಟ್ರಗಲ್ ತುಂಬಾನೇ ನನ್ ಕಣ್ಣಲ್ಲೇ ನೀರ್ ಬಂದ್ಬಿಡ್ತು, ಅಯ್ಯೋ ನನ್ ಕೈಲಿ ಮಾಡಕ್ ಆಗ್ತಿಲ್ವೇಲ ಅಂತ ಅಂದ್ಬಿಟ್ಟು ಅಷ್ಟು ಸ್ಟ್ರಗಲ್ ಪಟ್ಟಿದೀವಿ. ನಾವು ಅನ್ಕೊಂಡಷ್ಟು ಸುಲಭ ಅಲ್ಲ ಹೇರ್ ಸ್ಟೈಲ್. ಬೊಫ್ ಕೂಡ್ಸೋದೇ ಆಗಿರ್ಬೋದು ಅಥವಾ ಒಂದು ಹೇರ್ ಸ್ಟೈಲ್ ಮಾಡೋದೇ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾನೇ ಕಷ್ಟ. ಬಟ್ ಅಂಥದ್ರಲ್ಲೂ ಅವ್ರು ಕೇಳ್ದಂತ ಹೇರ್ ಸ್ಟೈಲ್ನ ತುಂಬಾನೇ ಈಸಿಯಾಗಿ ಮಾಡ್ಕೊಡ್ತಾರೆ ಎಲ್ಲ ಹೇರ್ ಆರ್ಟಿಸ್ಟ್ಗಳು. ಸೀರಿಯಸ್ ಆಗಿ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಅವರು ಫಸ್ಟ್ ಹೇರ್ ಯಾವ್ಯಾವ ತರ ಇರುತ್ತೆ, ಏನೇನು ಅಂತ ಎಲ್ಲ ನೀಟಾಗಿ ಹೇಳ್ಕೊಟ್ರು, ಎಕ್ಸ್ಪ್ಲೈನ್ ಮಾಡಿದ್ರು. ಈಗ ನೆಕ್ಸ್ಟ್ ನಾವ್ ಯಾವ ರೀತಿಯಾಗಿ ಹೇರ್ ಸ್ಟೈಲ್ ಮಾಡಬೇಕು, ಬಫ್ ತಗೊಳ್ಬೇಕು ಅಂದ್ರೆ ಎಷ್ಟು ಮೆಷರ್ಮೆಂಟ್ ಬೇಕು, ಏನು ಹೆಂಗೆ ಸ್ಟ್ರೈಟ್ನಿಂಗ್ ಮಾಡಿರ್ಬೇಕು, ಹೆಂಗೆ ಕ್ರಿಂಪಿಂಗ್ ಮಾಡಿರ್ಬೇಕು ಅಂತ ಅಂದ್ಬಿಟ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಮಾರ್ನಿಂಗ್ ಅವ್ರ ಸೆಕ್ಷನ್ ಆಗಿತ್ತು. ನೆಕ್ಸ್ಟ್ ಬಂದು ನಾವ್ ಹೇರ್ ಸ್ಟೈಲ್ ಮಾಡ್ಬೇಕಿತ್ತು. ಅವ್ರು ಯಾವ ರೀತಿಯಾಗಿ ಬನ್ನ ಹೇಳ್ಕೊಟ್ಟಿದ್ರು, ಅದೇ ರೀತಿಯಾಗಿ ನಾನು ಟ್ರೈ ಮಾಡಿದೆ. ಟ್ರೈ ಮಾಡಿದೆ ಅನ್ನೋದಕ್ಕಿಂತ ನನಗಂತೂ ತುಂಬಾನೇ ಖುಷಿ ಆಯ್ತು. ಏನಕಂದ್ರೆ ನನ್ಗೆ ಹೇರ್ ಸ್ಟೈಲ್ ಏನು ಬರ್ತಾನೆ ಇರ್ಲಿಲ್ಲ. ಅಂಥದ್ರಲ್ಲೂ ಜಸ್ಟ್ ಇಷ್ಟೊಂದಾದ್ರೂ ಟ್ರೈ ಮಾಡಿದ್ದೀನ ಅಂತ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ಒಂದ್ ಹೇರ್ ಸ್ಟೈಲ್ ಮುಗೀತು. ನೆಕ್ಸ್ಟ್ ಸೆಕೆಂಡ್ ಹೇರ್ ಸ್ಟೈಲ್ಗೆ ಮಾಡಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಸೆಕೆಂಡ್ ಹೇರ್ ಸ್ಟೈಲ್ ಮಾಡ್ತಾ ಇದ್ದೆ. ಬಟ್ ನಾನು ಫಸ್ಟ್ ರಿಬ್ಬನ್ ಹಾಕ್ಬೇಕಿತ್ತು. ನಾನು ಫಸ್ಟೇ ಬನ್ ಹಾಕಿರೋದ್ರಿಂದ ಆ ಬನ್ ಕೆಳಗಡೆ ಹೊಂಟೋಗಿದೆ. ಬಟ್ ಸೀರಿಯಸ್ ಆಗಿ ಬಫ್ ಕೂಡಿಸ್ಬೇಕು ಅಂದ್ರೆ ತುಂಬಾ ಅಂದ್ರೆ ತುಂಬಾ ಸ್ಟ್ರಗಲ್ ಪಟ್ಟಿ ನಾನು ಈ ಹೇರ್ ಸ್ಟೈಲ್ ಮಾಡ್ಬೇಕು ಅಂತ. ಬಫ್ ಮಾತ್ರ ಬರ್ತಾನೆ ಇರ್ಲಿಲ್ಲ. ನನ್ ಕಣ್ಣಲ್ಲೇ ನೀರ್ ಬಂದ್ಬಿಡ್ತು. ಅಯ್ಯೋ, ನನ್ ಕೈಲಿ ಮಾಡಕ್ ಆಗ್ತಾ ಇಲ್ವಲ್ಲ, ನಾನು ನಿಜವಾಗ್ಲೂ ಮೇಕಪ್ ಆರ್ಟಿಸ್ಟ್ ಆಗ್ತೀನಾ ಅಂತ ಅಂದ್ಬಿಟ್ಟು. ಬಟ್ ಒನ್ಸ್ ಅವ್ರು ಕೊಟ್ಟಿದ್ ಪ್ರಾಕ್ಟೀಸ್ಗೆ ನೀಟಾಗಿ ಕಲ್ತೀನಿ. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಮಾಡಿದೀನಿ ಅಂತ ಅಂದ್ಬಿಟ್ಟು. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿವರೆಗೂ ನೋಡಿದ್ಕೆ thank you for watching. ಮತ್ತೆ ಮುಂದಿನ ವಿಡಿಯೋದ ಸಿಗ್ತೀನಿ.